सद्गुरुनाथ महाराज की जय। श्री गुरुदेव दत्त। गुरु ब्रह्मा गुरु विष्णु गुरुर्देवो महेश्वरा, गुरुर् साक्षात परब्रह्म तस्मै श्री गुरुवे नमः। गुरुर् साक्षात परब्रह्म तस्मै श्री गुरुवे नमः। ಸದಾನಂದ ಸದ್ಗುರು ಭಾವರಾಜ ಯೋಗಿ ರಾಮನೆಂದವತರಿಸಿದೆ ಭಕ್ತರ ಉದ್ಧಾರಕ್ಕಾಗಿ. ತ್ರೈಲೋಕ್ಯದೊಡೆಯನೇ ಸದ್ಭಕ್ತರು ನಿಮ್ಮ ಕೀರ್ತಿಯನ್ನು ಕೂಗಿ. ನಮಸ್ಕಾರ ಗುರುರಾಯ ಶ್ರೀರಾಮಚಂದ್ರ ಯೋಗಿ, ನಮಸ್ಕಾರ ಗುರುರಾಯ ಶ್ರೀರಂಗ ಯೋಗಿ. ಜಾಯ್ ಜಾಯ್ ರಘುವೀರ ಪುಂಡಲೀಕ ವರದ ಪಾರ್ವತಿ ರಾಜ ಜಯ ಜಯ ರಾಮ ಕೃಷ್ಣ ಹರೇ. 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 ಬೋಲಾ ಪುಂಡಲೀಕ ಹರಿ ವಿಠ್ಠಲ ಶ್ರೀ ಜ್ಞಾನ ರಾಜಾಧಿರಾಜ ಸದ್ಗುರುನಾಥ काया वाचा मने झाला विष्णुदास. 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 काम क्रोध त्यास बाधितना. काम क्रोध त्यास बाधितना. काया वाचा मने झाला विष्णुदास. काया वाचा माने झाला विष्णुदास. बाधितना काम क्रोध त्यास बाधितना. काम विश्वासी तो करी स्वामीवरी सत्ता. विश्वासी तो करी स्वामीवरी सत्ता. सकळ भोगिता होय त्यांचे. सकळ भोगिता होय त्यांचे. काया वाचा मने झाला विष्णुदास. काया वाचा झाला विष्णुदास. काया वाचा माने काम क्रोध त्यास बाधेत. काय वाचा माने झाला विष्णुदास. काया वाचा माने तुका म्हणे चित्त करावे निर्मळ, तुका म्हणे चित्त करावे निर्मळ, येऊनी गोपाळ राहे ते ते, येऊनी गोपाळ राहे ते ते. काया वाचा मने झाला विष्णुदास, काया वाचा मने झाला विष्णुदास, काया वाचा मने झाला विष्णुदास. काम क्रोध त्यास बाधेतना, काया वाचा मने, काया वाचा मने झाला विष्णुदास, काया वाचा मने. ठोपार कुमाये जय जय विठोबा रखुमाये, जय जय विठोबा रखुमाये. बोला पुंडलिक वरदा श्री ज्ञानदेव तुका राजा सद्गुरुनाथ महाराज. श्री काया वाचा मने झाला विष्णुदास, काम क्रोध त्यास बाधितना. विश्वासी तो करी स्वामीवरी सत्ता, सकळ भोगिता होय त्यांचे. तुका म्हणे चित्त करावे निर्मळ, येऊनी गोपाळ राहे तेथे. ठोब्बार कुमाये जय जय ठोब्बार कुमाये, ठोब्बार कुमाये. बोला पुंडलिक वरदा श्री ज्ञानदेव तुका राजा सद्गुरुनाथ.
ಪ್ರಥಮವಾಗಿ ನಮ್ಮೆಲ್ಲರ ಆರಾಧ್ಯ ದೈವತವಾಗಿರುವಂತಹ ಶ್ರೀ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರು ಶ್ರೀ ಕ್ಷೇತ್ರ ಕೂಪಗಡ್ಡಿ ಅವರ ದಿವ್ಯ ಚರಣಾರವಿಂದಗಳಿಗೆ ನನ್ನ ಅನಂತ ಅನಂತ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ನಮ್ಮೆಲ್ಲರ ಪರಮ ಗುರುಗಳು ಆಗಿರುವಂತಹ ಕ್ಷೇತ್ರಾಧಿಪತಿ ಸದ್ಗುರು ಸಮರ್ಥ ರಾಜೇಯ ರಾಮಚಂದ್ರ ಮಹಾರಾಜರ ದಿವ್ಯ ಚರಣಾರವಿಂದಗಳಿಗೂ ನನ್ನ ಅನಂತ ಅನಂತ ಕೋಟಿ ದಂಡವತ ಪ್ರಣಾಮಗಳನ್ನು ಸಲ್ಲಿಸಿ, ವಿಶೇಷವಾದಂತಹ ಈ ಒಂದು ಮಹತ್ ಕಾರ್ಯದ ಸಂದರ್ಭದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗುರುಬಂಧುಗಳಿಗೆ, ಗುರುಭಗಿನಿಯರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರ. ನಾವೆಲ್ಲರೂ ಭಾಗ್ಯವಂತರು. ಯಾವಾಗ ಯಾವಾಗ ಭಕ್ತಿಯ ಒಂದು ಗ್ಲಾನಿ ಆಗ್ಲಿಕ್ಕೆ ಶುರು ಆಗ್ತದ, ಉತ್ತಮರಿಗೆ ತೊಂದರೆ ಆಗ್ಲಿಕ್ಕೆ ಶುರು ಆಗ್ತದ, ಜನರು ಪ್ರಪಂಚದೊಳಗೆ ಸಂಪೂರ್ಣ ಮುಳುಗಿ ಪರಮಾರ್ಥದ ಕಡೆ ಮುಖ ಮಾಡಲಾರ್ದ ಕೇವಲ ಪ್ರಪಂಚಕ್ಕಾಗಿ ಬದುಕಲಿಕ್ಕೆ ಶುರು ಮಾಡ್ತಾರೆ. ಆ ಟೈಮ್ದಾಗ ಸದ್ಗುರುನಾಥ ಯಾರ ಅಂತಃಕರಣದಾಗರೆ ಹೊಕ್ಕು ಇಂಥ ಒಂದು ಕಾರ್ಯಕ್ರಮಗಳನ್ನಾಗಲಿ, ಇಂಥ ಒಂದು ಪುಣ್ಯ ಕಾರ್ಯಗಳನ್ನಾಗಲಿ ಮಾಡಲಿಕ್ಕೆ ಪ್ರೇರಣಾ ಕೊಡ್ತಾನೆ. ಸದ್ಗುರುನಾಥ ಪ್ರೇರಣಾ ಕೊಟ್ಟಾಗ ಮಾತ್ರ ನಾವು ಏನಾದರೂ ಮಾಡಲಿಕ್ಕಾಗ್ತದೆ ಹೊರತಾಗಿ ನಾವಾಗೇ ಏನಾದರೂ ಮಾಡಬೇಕನ್ನುವಂಥದ್ದು ಕಲ್ಪನಾ ಮಾಡಿದರೆ ಅದು ಪ್ರಮಾಣಬದ್ಧವಾದಂತಹ ಒಂದು ವಿಚಾರ ಅನಿಸೋದಿಲ್ಲ. ಅದಕ್ಕೆ ಜೀವನದೊಳಗೆ, ನಮ್ಮ ಜೀವನದೊಳಗೆ ಏನಾದರೂ ಒಂದು ಇಂಥ ಒಂದು ಅದ್ಭುತವಾದಂತಹ ಪಾರಮಾರ್ಥಿಕ ಘಟನೆಗಳಾಗಲಿ, ಪುಣ್ಯ ಕಾರ್ಯಗಳಾಗಲಿ ನಮ್ಮಿಂದ ಘಟಿಸ್ತಾವ. ಇದರ ಅರ್ಥ ಏನು? ಹಿಂದೆ ಸದ್ಗುರುನಾಥನ ಒಂದು ಪ್ರೇರಣಾ ಇರ್ತದೆ. ಹಂಗೆ ಆ ಪ್ರೇರಣಾದ ಒಂದು ಉದ್ದೇಶದಿಂದ, ಆ ಸಮರ್ಥರ ಒಂದು ಪ್ರೇರಣಾದ ಕಾರಣದಿಂದ ನಮ್ಮ ಮಹೇಶ್ ಅವರಾಗಲಿ, ನಮ್ಮ ಅಶೋಕ್ ಅವರಾಗಲಿ, ನಮ್ಮ ಈರಣ್ಣವರಾಗಲಿ, ಅವ್ರ ಕುಟುಂಬ, ಈ ಒಂದು ವಿಶ್ವಕರ್ಮ ಸಮಾಜದ ಒಂದು ಸಮರ್ಥರ ಭಕ್ತರು, ನಮಗಿನ್ನ ಕಲ್ಪನಾ ಇಲ್ಲ. ವಿಶ್ವಕರ್ಮ ಸಮಾಜದೊಳಗೆ ನಮ್ಮ ಮಹಾರಾಜರ ಭಕ್ತರು ಎಷ್ಟು ಇದ್ದಾರಂದ್ರೆ, ಎಷ್ಟು ಶ್ರದ್ಧಾವಂತರಿದ್ದಾರಂದ್ರೆ ಅದನ್ನು ಕಲ್ಪನಾ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಮಹಾರಾಜರು ತಮ್ಮ ಭಕ್ತಿಯ ಕಾರ್ಯದ ಒಂದು ಬೇರನ್ನು ಮೊದಲು ಊರಿದ್ದೇ ಎಲ್ಲಿಪ್ಪ ಅಂದ್ರೆ ಮೂರನೇ ಕೆರೆ ಒಳಗೆ. ಅದು ವಿಶ್ವಕರ್ಮದ ಸಮಾಜದ ಈ ಎಲ್ಲ ಜನರನ್ನು ತಗೊಂಡು ಅವರು ಭಕ್ತಿ ಕಾರ್ಯವನ್ನು ಮುಂದುವರಿಸಿದರು. ಇಷ್ಟೊಂದು ಹೆಮ್ಮರವಾಗಿ ಇವತ್ತು ಬೆಳೆದದ.
ಸಮರ್ಥರಂತಾರ, ಸೂರ್ಯ ನೀವು ನರದೇಹಾಚೆ ಉಚಿತ ಕಾಹಿ ಕರಾವೆ ಆತ್ಮಹಿತ ಯಥಾನುಶಕ್ತ್ಯಾ ಚಿತ್ತ ವಿತ್ತ ಸರ್ವೋತ್ತಮಿ ಲಾವಾವೇ. ಸಮರ್ಥರ ದಾಸಬೋಧನೊಳಗೊಂದು ಮಾತು ಹೇಳ್ತಾರ, ಮನುಷ್ಯ ಜನ್ಮಕ್ಕೆ ಬಂದದ್ದು ವಿಶೇಷ. ನೀವಂದ್ರೇನು ಅದ್ರಾಗ ನಾನು ಇದ್ದೇನೆ. ಆಮೇಲೆ ಸತ್ಸಂಗ ಸಿಕ್ಕುದು ಅದಕ್ಕಿಂತ ವಿಶೇಷ. ನಮಗೆ ಸತ್ಸಂಗದೊಳಗೆ ನಾವು ಭಾಗವಹಿಸುವಂಥ ಒಂದು ಅವಕಾಶ ಇಲ್ಲಿ ಸಿಕ್ಕಿದ್ದು ಇದೊಂದು ದೊಡ್ಡ ಸುಕೃತ. ಇನ್ನು ಈ ಸತ್ಸಂಗದ ಮುಖೇನ ನಮಗೆ ಸದ್ಗುರುಗಳ ಒಂದು ಕೃಪೆಯನ್ನು ಹೆಂಗೆ ಪಡ್ಕೋಬೇಕನ್ನುವಂತಹ ಒಂದು ಏನು ಒಂದು ಅದರದ್ದೊಂದು ಒಂದೊಂದು ಒಂದೊಂದು ಸೂತ್ರ ಏನದಲ್ಲ, ಅದನ್ನು ನಮಗೆ ಮಹಾರಾಜರು ತಿಳಿಸ್ಕೊಡ್ಬೇಕು ಅನ್ನುವಂತಹದ್ದು ಒಂದು ಅವ್ರ ಇಚ್ಛಾ ಅದಲ್ಲ. ಇದು ಈ ಇಚ್ಛಾದೊಳಗೆ ನಾವು ಪಾಲ್ಗೊಂಡೆವು. ಸದ್ಗುರುಗಳಿಂದ ಅನುಗ್ರಹಿತರಾದ ಮಾತ್ರಕ್ಕೆ ಸದ್ಗುರುಗಳ ನಾವು ಪರಿಪೂರ್ಣ ಏನಪ್ಪ ಮುಕ್ತರಾದೆವು ಅಂತಿಲ್ಲ ಅಂತಾರವ್ರು. ಸದ್ಗುರುಗಳಿಂದ ನಾವು ಅನುಗ್ರಹಿತರಾದ್ಮೇಲೆ ನಾವು ಮುಕ್ತರಾದೇವ್ರ ಅಂತ ಹಂಗಲ್ಲ. ಮನೋನಿ ಸದ್ಗುರು ಕರಾವ, ಸತ್ಸಂಗ ಶೋಧು ನಧರಾವ, ತತ್ವ ವಿಚಾರ ವಿವರಾವ ಅಂತರ್ಯಾಮಿ. ಸಮರ್ಥರಂತಾರ, ಉಪದೇಶ ತಗೊಂಡು ಮನ್ಯಾಗ ಕೂತ್ರ ಮುಕ್ತ ಆಗುದಿಲ್ಲ ನೀನು. ಸತ್ಸಂಗ ಶೋಧೂನ ಧರಾವ ಅಂತಾರ ಅವ್ರು. ಸತ್ಸಂಗಗಳನ್ನ ಶೋಧ ಮಾಡಿ ನೀವು ಹೋಗು, ಹುಡುಕ್ಯಾಡ್ಕೊಂಡು ಹೋಗು. ಕರೆದ್ರನ ಹೋಗಬೇಕು, ಪತ್ರ ಬರೆದ್ರನ ಹೋಗಬೇಕು, ಒಮ್ಮೆ ಕರೆದ್ರೆ ಯಾಕೆ ಹೋಗಬೇಕು, ಇವೆಲ್ಲ ಕಲ್ಪನೆ ಮಾಡಬೇಡ, ಹುಡುಕ್ಯಾಡ್ಕೊಂಡು ಹೋಗಂತಾರ ಅವರು. ಸತ್ಸಂಗ ಶೋಧೂನ ಧರಾವ. ಆಮೇಲೆ ಸತ್ಸಂಗದೊಳಗೆ ಯಾರು ಏನು ಹೇಳ್ತಾರ, ಅವೇನು ಹೇಳ್ತಾನ, ಅವಾಗೆಷ್ಟು ವಯಸ್ಸಾಗ್ಯಾವ, ಯಾವಾಗ ಬಂದಾನೆ ಅಧ್ಯಾತ್ಮದಾಗ, ನಮ್ಕಿಂತ ಮೊದಲು ಬಂದಾವ, ನಮ್ಮ ಮುಂದಿನ ಹುಡುಗ, ಇವೆಲ್ಲ ಹುಚ್ಚುಚ್ಚಾರ ಕಲ್ಪನಾ ಮಾಡ್ಕೋಬೇಡ್ರಿ ಅಂತಾರ ಅವ್ರು. ಇಲ್ಲೇ ಈ ಸ್ಥಾನದಾಗ ಕೂತ್ಕೊಂಡು ಏನಾದರೂ ಸದ್ಗುರುಗಳು ನುಡಿಸ್ತಿದ್ರು ಅಂದ್ರೆ ಅದು ಹಿಂದೆ ಸದ್ಗುರುಗಳ ಒಂದು ಪ್ರೇರಣೆ ಇರ್ತದ, ಒಳಗ ಅವ್ರು ಕೂತು ನಮಗಾಗಿ ಇದನ್ನು ನುಡಿಸ್ತಿರ್ತಾರ ಅಂತ ತಿಳ್ಕೊಂಡು ಇಲ್ಲಿ ಹೇಳುವಂಥ ತತ್ವ ವಿಚಾರಗಳನ್ನು, ತತ್ವ ವಿಚಾರ ವಿವರಾವ ಅಂತರ್ಯಾಮಿ. ಮನೆಗೆ ಹೋಗಿ ಇದನ್ನ ಚಿಂತನೆ ಮಾಡ್ರಂತಾರ ಅವ್ರು. ಇಲ್ಲಿ ಕೇಳಿ ಇಲ್ಲೇ ಬಿಟ್ಟು ಹೋಗ್ಬೇಡ್ರಿ. ನಾವೇನು ಮಾಡ್ತೇವೆ, ರಗಡ್ ಕೇಳಿಬಿಟ್ಟೇವಡ್ರಿ ಅಂತೇವ್ ನಾವು. ಯಾರು ಕೇಳಿದ್ರೆ ರಗಡ್ ಸತ್ಸಂಗ ರೀ, ಏನು 15-20 ವರ್ಷ ಆತು ಈಗ ಸತ್ಸಂಗದಾಗ ಒಂದು ನಮೂನಿ ಸತ್ಸಂಗ ಅಂದ್ರೆ ಒಂದು ನಮೂನಿ ಇದು ಆದಾಗ ಆಗಿಬಿಟ್ಟದ ನಮಗೆ ಅಲರ್ಜಿ. ಈಗ ರಗಡ್ ಕೇಳಿಬಿಟ್ಟೇವು ನಾವಂತ ಅಂದ್ರೆ ನೀವು ಇಲ್ಲಿ ತನಕ ಏನು ಕೇಳಿರಲ್ಲ ಅದನ್ನ ಕೇಳಿದ್ದನ್ನು ಬಿಟ್ಟು ಬಿಟ್ರಿ. ಅದಕ್ಕೆ ತುಕೋಬರಾಯರಂದ್ರು, ಆತ ತಾರಿ ಪೂಡೆ ಹಾತಿ ಉಪದೇಶ, ಆತ ತಾರಿ ಪೂಡೆ ಹಾತಿ ಉಪದೇಶ.
नका करो नाश आयुष्याच्या, नका करो नाश आयुष्याच्या, सकळाचे पाये माझे दंडवत, सकळाचे पाये माझे दंडवत, सकळाचे पाये माझे दंडवत, सकळाचे पाये माझे दंडवत. हो, आता तरी पुढे हाती ಉಪದೇಶ. ತುಕೊಬ್ಬರಾಯರಂತಾರ, ಇನ್ನರೆ ನನ್ನ ಮಾತು ಕೇಳ್ರಿ ಅಂತಾರ ಅವರು. ಇನ್ನರೆ ಈ ನನ್ನ ಉಪದೇಶ ಕೇಳ್ರಿ ಅಂದ್ರೆ ಇಷ್ಟೋ ತನಕ ನೀವು ಕೇಳಿಲ್ಲ ಅನ್ನೋದು ಅವ್ರ ಖಾತ್ರಿ ಆಗಿಬಿಡ್ತವ್ರಿಗೆ. 4,01,34,000 ಅಭಂಗಗಳನ್ನು ಬರದೆ ಮನಿ ಮನಿ ಓಣಿ ಓಣಿ ಅಡ್ಡಾಡಿ ಅವನ ಅಂದು ತೋರಿಸಿದೆ. ಆದರೂ ಹೆಂಗ ಇದ್ದಂಗಿರೋ ಸಿದ್ದೇಶ್ವರ ಹೊರಕೆಂತರು ಕಾಣವಲ್ತಾಗ್ಯದ. ಅದಕ್ಕೆ ಆತ ತರಿ ಇನ್ನರೆ ಇನ್ನರೆ ಆತ ತರಿ ಪುಡೆ ಹಾತಿ ಉಪದೇಶ ನಕಾ ಕರೋ ನಾಶ ಆಯುಷ್ಯಾಚ. ಆಯುಷ್ಯದ ನಾಶ ಮಾಡ್ಕೋಬೇಡ್ರಪ್ಪ. ಎಷ್ಟು ವರ್ಷ ಸತ್ಸಂಗ ಮಾಡಿರೋದು ಮುಖ್ಯ ಅಲ್ಲ, ಎಷ್ಟು ಬದಲಾವಣೆ ಆಗಿರೋಂಥದ್ದು ಮುಖ್ಯದ. ಟೊಬ್ಬಾರ ಕುಮಾಯೇ, ಟೊಬ್ಬಾರ ಕುಮಾಯೇ, ಟೊಬ್ಬಾರ ಕುಮಾಯೇ. ಓ, ಸಂತೋಷ ಅನ್ನಿಸ್ತದ. ತಿಂಗಳಿಗೊಮ್ಮರೆ ಸತ್ಸಂಗ ಮಾಡೋಣ ಅಂತೇಳಿ ಒಂದು ಏನೋ ಸಣ್ಣ ಹುಡುಗರು ಅಂತಲ್ಲಿ ವಿಚಾರ ಬಂದವು. ನಾ ಅಂತಾರೆ ಈ ವಿಚಾರ ಬಂದದಲ್ಲ, ಇವ್ರೇನು ಸಣ್ಣ ಹುಡುಗರು ನೀವು. ಈಗ ನೀವು ಲೆಕ್ಕ ತೆಗೆದ್ರೆ ಅಂದ್ರೆ 66 ವಯಸ್ಸು ಮನುಷ್ಯನ ಆಯುಷ್ಯದ. ಈಗ 100 ವರ್ಷ ಬದುಕುವುದಿಲ್ಲ. 100 ವರ್ಷ ಬದುಕಿದ್ರಂದ್ರೆ ಇನ್ನ ಸಣ್ಣವ್ರು ಅನ್ಬೋದು. 60ರಾಗ ಅರ್ಧ ತೆಗಿ ಎಷ್ಟು ಉಳಿತು? ಒಂದು 30ರ ಸನೇಕ್ ಬಂದವರೆಲ್ಲರೂ ನೀವು ಅರ್ಧ ಆಯುಷ್ಯನವರೇ ನೀವೆಲ್ಲರೂ, ಹೌದಲ್ಲ? ಅರ್ಧ ಆಯುಷ್ಯನಾಗ ವಾನಪ್ರಸ್ಥಕ್ಕೆ ಹೋಗ್ಬೇಕು ನಾವು. 100 ವರ್ಷ ಇದ್ರೆ 50ನೇ ವರ್ಷಕ್ಕೆ ಸಂಸಾರ ತ್ಯಾಗ ಮಾಡಿ ವನಕ್ಕೆ ಹೋಗ್ಬೇಕು ನಾವು. ಮತ್ತು ನೀವು 60 ವರ್ಷ ಆಯುಷ್ಯನೊಳಗೆ ನೀವು 30 ವರ್ಷನವ್ರು ಇದ್ದೀರಿ, ನೀವು ಖರೆ ಅಂದ್ರೆ ವನಕ್ಕೆ ಹೋಗ್ಬೇಕಿನ್ನ ಸತ್ಸಂಗ ಮಾಡೋದ ವಿಚಾರ ಮಾಡ್ಲಿಕ್ಕೆ. ಟೊಬ್ಬಾರ ಕುಮಾಯೇ, ಗೋಪಾಲ ಕುಮಾಯೇ. ಓ, ಅಕಸ್ಮಾತ್ ನಿಮ್ಮೊಳಗೆ ತಂಬಾಕು ತಿನ್ಬೇಕಂತ ಅನ್ಸಿತ್ತಂತ ತಿಳ್ಕೊರಿ ನೀವು, ಅಥವಾ ಏನ್ರ ಸ್ವಲ್ಪ ತಗೋಬೇಕಂತ ಅನ್ಸಿತ್ತಂದ್ರೆ, ಇಂಥವೇನ್ರೆ ಮಾಡೋದಿತ್ತಂದ್ರೆ ಹಿರಿಯರನ್ನ ನೀವು ಪದ್ಧತಿ ಕೇಳ್ಕೊಂಡು ಮಾಡ್ರಿ. ಏನು ಸತ್ಸಂಗ ಮಾಡಬೇಕಾದ್ರೆ ಇಷ್ಟು ಅದನ್ನು ಮಿಜಿ ಮಿಜಿ ಯಾಕೆ ಮಾಡ್ಕೋತೀರಂತ ಮಾಡ್ರಿ. ಹಿರಿಯರೇನು ಸತ್ಸಂಗ ಮಾಡಬೇಡ ಅಂತ ಅನ್ನೋದು ಇನ್ನಿ ತನಕ ಎಲ್ಲರೂ ರಿಕಾರ್ಡ್ ಅವನು. ಸತ್ಸಂಗ ಮಾಡ್ಬೇಕಂದ್ರೆ ಏ ಮಾಡಬೇಡ್ರೋ ಅಂತಂದಾರನ ಯಾರು? ಇಲ್ಲ ಇಲ್ಲ. ಯಾಕಂದ್ರೆ ಹಿರಿಯರಿಗೆ ಇದೇ ಬೇಕಾಗ್ಯದ, ಹೌದಲ್ಲ? ಮತ್ತಂದಾಗ ಹಿರಿಯರು ತಂಬಾಕು ತಿನ್ನೋದಿದ್ರೆ ಕೇಳ್ರಿ, ನಾ ತಂಬಾಕು ಶುರು ಮಾಡ್ಬೇಕಂತ ಮಾಡೇವ್ರಿ, ಮತ್ತು ಶಂಕರಣ್ಣವ್ರ ಹೇಗೆ ಮಾಡ್ತೀವಿ ನೋಡು, ಹೌದಲ್ಲ? ಅದಕ್ಕೂ ಉತ್ತಮ ಕಾರ್ಯ ಮಾಡಲಿಕ್ಕೆ ಹಿರಿಯರ ಅನುಮತಿ ಯಾವಾಗಲೂ ಇದ್ದೇ ಇರ್ತದೆ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯ ಅಂದ್ರೆ ಸಮರ್ಥರ ಅನುಮತಿ ಇರ್ತದೆ. ನೀವು.